ಮಹಾಸಭವಿಷ್ಯ ಕಾರ್ಯಕ್ರಮದಲ್ಲಿ ಮಕರ ರಾಶಿಯ ರಾಶಿ ಭವಿಷ್ಯ. ಮಕರ ರಾಶಿಯವರಿಗೆ ಇನ್ನು ದಿನ ಕಳೆದಷ್ಟು ಕಳೆದಷ್ಟು ನಿಮಗೆ ಭಾಳ ಅನುಕೂಲಕರವಾದಂಥ ದಿನಗಳು ಬರ್ತಾ ಇರುತ್ತೆ. ಸಾಡೆ ಸಾತ್ ಮುಕ್ತಾಯ ಹಂತದಲ್ಲಿರುವಂತಹ ಮಕರ ರಾಶಿಯವರಿಗೆ ಈ ಮಾಸ ಸೆಪ್ಟೆಂಬರ್ ಮಾಸದಲ್ಲಿ ನಿಮಗೆ ಅತ್ಯಂತ ಅತ್ಯಂತ ಅನುಕೂಲಕರವಾದಂತಹ ಮಾಸ. ಏನಕ್ಕಾಗಿ ಅಂತ ಅಂದರೆ ನೋಡಿ, ನಿಮಗೆ ರಾಶಿಯಲ್ಲಿರುವಂತಹ ಎರಡನೇ ಮನೆಯಲ್ಲಿ ಚಂದ್ರ ಬಂದಾಗ ತಂದೆಯ ಪ್ರೀತಿ ವಾತ್ಸಲ್ಯಕ್ಕೆ ಮಾರು ಹೋಗ್ತೀರಿ. ತಂದೆಯಿಂದ ಏನಾದರೂ ಉಡುಗೊರೆಯನ್ನು ನೀವು ಬಯಸ್ತಾ ಇರ್ತೀರಿ, ಅದು ನಿಮಗೆ ವರಪ್ರದವಾಗಿ ಸಿಗುವಂಥ ಸನ್ನಿವೇಶಗಳು. ಮೂರನೇ ಮನೆಯಲ್ಲಿರುವಂತಹ ರಾಹು ಮತ್ತು ಚಂದ್ರ ಮೂರನೇ ಮನೆಯಲ್ಲಿ ಸೇರಿಕೊಳ್ತಾರೆ. ಎಂಥ ಸಂಕಷ್ಟಗಳನ್ನು ಪಾರು ಮಾಡುವಂಥ ಸ್ನೇಹಿತ ಸಿಗ್ತಾರೆ ನಿಮಗೆ. ಸಂಕಷ್ಟಕ್ಕೆ, ನಿಮ್ಮ ಕಷ್ಟಗಳಿಗೆ ನೆರವಾಗುವಂತಹ ಒಬ್ಬ ಉತ್ತಮವಾದಂಥ ಸ್ನೇಹಿತ ನಿಮಗೆ ಸಿಗುವಂಥ ಸಾಧ್ಯತೆ ಈ ತಿಂಗಳು ತುಂಬ ಚೆನ್ನಾಗಿರುತ್ತೆ. ಸಂಕಷ್ಟಗಳಿಂದ ಪಾರಾಗ್ತೀರಿ, ಸಮಸ್ಯೆಗಳಿಂದ ವಿಮುಕ್ತರಾಗುವಂತಹ ಮಾಸವಾಗಿ ನಿಮಗೆ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ನಿಮ್ಮ ಯಾವುದಾದ್ರೂ ನಡವಳಿಕೆಯಲ್ಲಿ ವ್ಯತ್ಯಾಸಗಳಿದ್ದರೆ ಅದನ್ನು ತಿದ್ದಿ ನಿಮಗೆ ಬುದ್ಧಿ ಮಾತುಗಳನ್ನು ಹೇಳುವಂಥ ಗುರುವಿನ ಸ್ಥಾನದಲ್ಲಿ ಯಾರಾದರೂ ಹಿರೀಕರು, ಬಂಧುಗಳು, ಸ್ನೇಹಿತರು ಸಿಗುವಂಥ ಸನ್ನಿವೇಶಗಳು ನಿಮಗೆ ಖಂಡಿತವಾಗಿ ಇದೆ. ಜೊತೆಯಲ್ಲಿ ಆರೋಗ್ಯ ಅಭಿವೃದ್ಧಿಗಳಾಗುವಂಥ ಸನ್ನಿವೇಶಗಳು, ಎಷ್ಟೋ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ಹಾಸ್ಪಿಟಲ್ಗಳಿಗೆ ಹೋಗಿರ್ತೀರಿ, ಆಪ್ರೇಷನ್ಸ್ಗಳು ಹೋಗುವಂಥ ಸನ್ನಿವೇಶಗಳಿದ್ದಾಗಲೂ ಸಹ ಆರೋಗ್ಯ ಚೇತರಿಕೆ ಆಗುವಂಥ ಶುಭವಾಗಿರುವಂತಹ ಮಾಸ ಮಕರ ರಾಶಿಯವರಿಗೆ ಅದು ಸೆಪ್ಟೆಂಬರ್ ಮಾಸ. ಜೊತೆಯಲ್ಲಿ ಭೂಮಿ ವಿಚಾರದಲ್ಲಿ ಉತ್ತಮವಾದಂತಹ ಲಾಭ ಗಳಿಕೆಯನ್ನು ನೋಡುವಂಥದ್ದು, ವ್ಯವಹಾರದಲ್ಲಿ ಉತ್ತಮವಾದಂಥ ಪ್ರಗತಿ, ವ್ಯವಹಾರದಲ್ಲಿ ಉತ್ತಮವಾದಂತಹ ಲಾಭ, ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ ಸಕ್ಸಸ್ ಆಗುವಂಥ ಸನ್ನಿವೇಶಗಳು ಖಂಡಿತವಾಗಿ ಮಕರ ರಾಶಿಯವರೆಗೆ ಇರುತ್ತೆ. ಮಕರ ರಾಶಿಯವರೆಗೆ ನಂತರದಲ್ಲಿ ಶುಕ್ರನ ಅನುಗ್ರಹವೂ ಚೆನ್ನಾಗಿದೆ. ಶುಕ್ರನ ಅನುಗ್ರಹ ಚೆನ್ನಾಗಿದ್ದಾಗ ಕುಟುಂಬದಲ್ಲಿ ಉತ್ತಮವಾದಂತಹ ಬಾಂಧವ್ಯ, ಆರೋಗ್ಯದಲ್ಲಿ ಚೇತರಿಕೆ, ಜೊತೆಯಲ್ಲಿ ನಿಮಗೆ ದಾಂಪತ್ಯ ಜೀವನಗಳಲ್ಲಿ ಸಾಮರಸ್ಯ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮಕ್ಕಳು ನಿಮಗೆ ಉತ್ತಮವಾದಂತಹ ಹೆಸರನ್ನ ತಂದುಕೊಡುವಂಥ ಸಾಧ್ಯತೆಗಳಿರುತ್ತೆ. ಮಕ್ಕಳ ಜೊತೆಯಲ್ಲಿ ಒಡನಾಟ, ಕುಟುಂಬ ಜೊತೆಯಲ್ಲಿ ಒಡನಾಟ, ಇದೆಲ್ಲವೂ ಸಹ ಅನುಕೂಲಕರವಾಗಿರುತ್ತೆ. ಆದರೂ ಸಹ ಈ ಮಕರ ರಾಶಿಯವರಿಗೆ ಹೊರಗಡೆ ಪ್ರಯಾಣ ಮಾಡುವಂಥ ಸುಯೋಗ, ಯಾವುದಾದ್ರೂ ದೇವತಾ ಆರಾಧನೆಗಳನ್ನು ಅಥವಾ ಉತ್ತಮವಾದಂತಹ ನಿಮಗೆ ಇಷ್ಟಪಟ್ಟಂತಹ ಜಾಗಗಳಿಗೆ ಪ್ರಯಾಣವನ್ನು ಮಾಡುವಂತಹ ಸುಯೋಗ ಈ ಮಾಸ ನಿಮಗೆ ಸಿಗುತ್ತೆ. ಅನುಕೂಲಕರವಾಗಿರುವಂತಹ ಮಾಸವಾಗಿರುತ್ತೆ. ಈ ರಾಶಿ ಅಧಿಪತಿ ಬಂದು ಶನಿಗ್ರಹ. ಶನಿಗ್ರಹನಿಗೆ ಪ್ರಿಯವಾದಂಥ ಎಳ್ಳು. ಆದ್ದರಿಂದ ಈ ರಾಶಿಯವರು ಪ್ರತಿ ಶನಿವಾರ ಶನಿವಾರ ಸೂರ್ಯ ಮುಳುಗಿದ ಮೇಲೆ ಎಳ್ಳುಬತ್ತಿ ಹಚ್ಚುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಜೊತೆಯಲ್ಲಿ ಎಳ್ಳಿನ ಪ್ರಸಾದವನ್ನೇನಾದರೂ ಮಾಡಿ ಅಲ್ಲಿ ಯಾರೋ ಇರುವಂತಹ ಮಕ್ಕಳಿಗೆ ಹಂಚಿ ನಿಮಗೆ ಅನು ಶನಿಯ ಅನುಗ್ರಹ ಇನ್ನೂ ಅನುಕೂಲಕರವಾಗಿರುವಂತಹ ವಾತಾವರಣವನ್ನು ಖಂಡಿತವಾಗಿ ಉಂಟು ಮಾಡ್ತಾರೆ ಅಂತ ಹೇಳ್ತಾ ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅತ್ಯಂತ ಅನುಕೂಲಕರವಾಗಿರುವಂತಹ ಮಾಸವಾಗಿರುತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಅನುಕೂಲವನ್ನು ಮಾಡಿಕೊಡ್ಲಿ.